ನಾರಾವಿ ಯುವರಾಜೇಂದ್ರನ ಒಂಜನ ನಂಬರ್ದಲ್ಲಿ ವೀರ ಕರೆಕ್ಟ್. ರೆಂಜಾಲೆ ತೆರಮನೆ ಸುಮಿತ್ರ ಯುವರಾಜ್ ಮುದ್ಯರ್ನಲ್ಲೂ ವಿಕ್ರಮ ಕರೆಕ್ಟ್. ಅಡ್ಡಬಲ ವಿಭಾಗದ ಸುರುತ ಸೆಮಿಫೈನಲ್ ಸ್ಪರ್ಧೆ. ವೀರ ಕರೆತ್ತ, ವೀರ ಕರೆತ್ತ, ವೀರ ಕರೆತ್ತ. ನಾರಾವಿ ಯುವರಾಜೇಂದ್ರನ ಒಂಜನ ನಂಬರ್ದಲ್ಲೂ ಹೊಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಂಬಳ ಕೊಟ್ಟಡೆ ಭಾಗವಹಿಸೈನ ಅಡ್ಡಬಲದ ವಿಭಾಗದ 10 ಜೊತೆಲ್ಲೆಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ ನಾರಾವಿ ಯುವರಾಜ್ ಜೈನರ ಒಂಜನೇ ನಂಬರ್ದಲ್ಲೂ. ಫೈನಲ್ ಪ್ರವೇಶ ಮಲ್ದನ ನಾರಾವಿ ಯುವರಾಜ್ ಜೈನರ ಒಂಜನೇ ನಂಬರ್ದಲ್ಲಿ ಎಂಗಿಡೆ ನಾರೆ ಭಟ್ಕಳ ಹರೀಶರ್ 11.37, 12.76 ವಿಕ್ರಮ ಕರೆತ. ಸಾಲಿಗ್ರಾಮ ಕಾರ್ಕಡ ಪುಟ್ಟು ಹೊಲ್ಲರ ಮನೆ ತಗಲಿ ವೀರ ಕರೆಕ್ಟ್. ಹೆಬ್ರಿ ಮಾಡಿಗೆ ಮನೆ ತಗಲಿ ವಿಕ್ರಮ ಕರೆಕ್ಟ್. ಬಲದಲ್ಲಿ ಭಾಗದ ಸುರುತ ಸೆಮಿಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ. ಹೆಬ್ರಿ ಮಾಡಿಗೆ ಮನೆ ದಿಲೀಪ್ ಶಿವರಾಮ್ ಹೆಗ್ಡೆ ನೆರಳು. ಒಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಮ್ಮಲು ಕೊಟ್ಟಾಡು ಭಾಗವಹಿಸೈನ ಬಲದಲ್ಲಿ ಭಾಗಡೆ ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರಿ ಹೆಬ್ರಿ ಮಾಡಿಗೆ ಮನೆ ದಿಲೀಪ್ ಶಿವರಾಮ್ ಹೆಗ್ಡೆ ನೆರಳು. ಪುರ್ಸೋತಿತ್ತ ನಗಲವರ ಚಪ್ಪಾಲೆ ಬೊಟ್ಟಡು ಚಪ್ಪಾಲೆ. ಫೈನಲ್ ಪ್ರವೇಶ ಮಲ್ದನ ಹೆಬ್ರಿ ಮಾಡಿಗೆ ಮನೆ ದಿಲೀಪ್ ಶಿವರಾಮ್ ಹೆಗ್ಡೆರ್ನ ಬಲದಲ್ಲಿ ಭಾಗದ ಇರ್ಲಿನ ನಾರೆ ಬಜಗೋಲಿ ಜೋಕಿ ಬೆಟ್ಟು ನಿಶಾಂತ್ ಶೆಟ್ರ್. ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್ ಅರೆಗಳ ಒಂದು ಚಪ್ಪಾಲೆ ಬೊಟ್ಟು.
ಹಲೋ.
11:41, 12:41 ವಿಕ್ರಮ ವೀರಕರಿತ.
ಆಯ್ ಕಂಬಳ ತೂತು 80 ಬಡಗಬೆಟ್ಟು ಕಲ್ಲಪಾಪದಕ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಬೆಳವಾಯಿ ಪೆರೋಡಿ ಪುತ್ತಿ ಗುತ್ತು ದಾಖಲು. ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ. ಬೆಳುವಾಯಿ ಪೆರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ ಇರ್ಲಿಗೆ ಇರ್ಲು ಬಲದಲ್ಲಿ ವಿಭಾಗಗಳು ನನ್ನ ಸೆಮಿಫೈನಲ್ ಫೈನಲ್ ಪ್ರವೇಶ ಮಂದಿರ. 11:60, 11:66. ಹೊರ ಚಪ್ಪಾಳೆ ಕರೆಕ್ಟಾಗಿಲ್ಲ ಕೊರಡು.
ಚಪ್ಪಾಳೆ ಕೊರಡು.
ಹೊಸ್ಮಾರು ಸೂರ್ಯಶ್ರೀ ರೈ ರತ್ನ ಸದಾಶಿವ ಶೆಟ್ಟರ್ನಲ್ಲೂ ವೀರ ಕರೆಟ್ ವಿಕ್ರಮ ಕರೆಟ್ ನಕ್ರೆ ಮಹೋದರ ನಿವಾಸ ಈಶಾನಿ ವೀರಕ್ಕರೆತ್ತ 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 ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ಲು ನಾಯರದ ಮಲ್ಲ ವಿಭಾಗಗಳು ಭಾಗವಹಿಸದನ 29 ಜೊತೆ ಇರಲಿ. ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರಿ. 11:10, 11.110.
ವಾ ವಾ ವಾ.
10, 11.10, 11:34. ಫೈನಲ್ ಪ್ರವೇಶ ಮಲ್ದಿನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಎರಲ್ಗಿಡನಾರು ಬೊಮ್ರಾಳ ಬೈಲು ವಂದಿತ್ ಶೆಟ್ರು. ಕೊಡ್ತಾರೆ. ಕಕ್ಕೆಪದ ಪೆರಂಗಾಲ್ ದಕಲು ವಿಕ್ರಮ ಕರೆಕ್ಟ್ ವೀರ ಕರೆಕ್ಟ್ ಬೋಳದ ಗುತ್ತು ಎ. ವಿಕ್ರಮ ಕರೆತ್ತ ವಿಕ್ರಮ ಕರೆತ ವಿಕ್ರಮ ಕರೆತ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡ್ರನೆರ್ಲು ನಾಯರದ ಮಲ್ಲ ವಿಭಾಗಡು ಭಾಗವಹಿಸದನ 21 ಜೊತೆ ಇರಲಿ. ನನ್ನ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರಿ. 11:21, 11:28. ಫೈನಲ್ ಪ್ರವೇಶ ಮಲ್ದಿನ ಕಕೆಬದ ಪೆರಂಗಾಲು ಬಾಬು ತನಿಯಪ್ಪ ಗೌಡ್ರನ ಎರಡನ ಗಿಡ ಏನಾರು ಕಕ್ಕೆಬದ ಪೆರಂಗಾಲು ಕೃತಿಕ್ ಗೌಡರು. ಕೊಡ್ತಾರೆ. ವೇಣೂರು ಮೂಡ್ಕೋಡಿ ಎ ವಿಕ್ರಮ ಕರೆಕ್ಟ್ ವೀರ ಕರೆಕ್ಟ್ ಮೂಡುಬಿದ್ರೆ ಕರಿಂಜೆ ಎ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ್ನ ಒಂದನೇ ನಂಬರ್ದಲ್ಲೂ ಹೊಕ್ಕಾಡಿಗೋಳಿ ವೀರ ವಿಕ್ರಮ ಜೋಡುಕರೆ ಕಮಲಕೋಟೋಡು ಬಲ್ಲದಮಲ್ಲು ವಿಭಾಗಡು ಭಾಗವಹಿಸದನ 25 ಜೊತೆ ಇರಲಿ. ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. 11:37, 12:68.
ಕೊಡ್ತಾರೆ. ಮುನಿಯಾಲು ಉದಯಕುಮಾರ್ ಶೆಟ್ಟರ್ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್. 80 ಬಡಕ ಬೆಟ್ಟು ಕಬ್ಬ್ಯಾಡೆ ಹಿರಿಯಣ್ಣ ಶುಭಕರ್ ಶೆಟ್ಟರ್ನಲ್ಲಿ ವೀರ ಕರೆಕ್ಟ್. ನಾವೆರದಲ್ಲಿ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಮುನಿಯಾಲು ಉದಯಕುಮಾರ್ ಶೆಟ್ಟರ್ನ ರಡ ನಂಬರ್ದರ್ಲು ಭಾಗವಹಿಸಾಯಿನ 85 ಜೊತೆರ್ಲೆಡೆ ಹೊಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಮಲ ಕೊಟ್ಟಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರಿ. ಮುನಿಯಾಲು ಉದಯಕುಮಾರ್ ಶೆಟ್ಟರ್ನ ರಡನೆ ನಂಬರ್ದಿರ್ಲು ಫೈನಲ್ ಪ್ರವೇಶ ಮಲ್ದನ ಮುನಿಯಾಲು ಉದಯಕುಮಾರ್ ಶೆಟ್ಟರ್ನ ರಡ ನಂಬರ್ದಲ್ಲಿ ಎಂಗಿಡನಾರೆ ಕುಂದಬಾರಂದಾಡಿ ಮಾಸ್ತಿಕಟ್ಟೆ ಸ್ವರೂಪೇರ್ ಬ್ರೇ ಚಪ್ಪಲೆಜ್ಜ.
ಸಮಯ.
11.48, 11.60 ವೀರಕರೆತ್ತ. ಎರ್ಮಾಳ್ ಪುಚ್ಚಟ ಬಿಡ ಬಾಲಚಂದ್ರ ಲೋಕಶೆಟ್ಟನ ಒಂಜನ ನಂಬರ್ದಲ್ಲಿ ವೀರ ಕರೆಕ್ಟ್. ಮುಡಾರ ಹಚ್ಚಟ್ಟು ಫ್ಲೋರ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ವಿಕ್ರಮ ಕರೆಕ್ಟ್. ನಾವರದಲ್ಲಿ ಭಾಗದ ಸೆಮಿಫೈನಲ್ ಸ್ಪರ್ಧೆ. ವೀರ ಕರೆತ್ತ, ವೀರ ಕರೆತ್ತ, ವೀರ ಕರೆತ್ತ. ಎರ್ಮಾಳ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಒಂಜನ ನಂಬರ್ದಿರಲು ಭಾಗವಹಿಸಣ್ಣ ನಾವಡದಲ್ಲಿ ಭಾಗದ 85 ಜತೆರ್ಲೆಡೆ ಒಕ್ಕಾಡಿಗೊಳಿದ ವೀರ ವಿಕ್ರಮ ಜೋಡುಕರೆ ಕೊಂಬಲ ಕೊಟ್ಟಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಎರ್ಮಾಳ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಒಂಜನೇ ನಂಬರ್ದಿರಲು 11.41, 11.83 ವಿಕ್ರಮ ಕರೆತ್ತ. ಫೈನಲ್ ಪ್ರವೇಶ ಮಲ್ದನ ಎರ್ಮಾಳ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಒಂಜನೇ ನಂಬರ್ದಲ್ಲಿ ಎಂಕಟೇನಾರೆ ಪಟ್ಟೆ ಗುರುಚರಣ್. ಎರ್ಮಾಳ್ ಪುಚ್ಚಟ ಬಿಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಒಂಜನ ನಂಬರ್ದಲ್ಲಿ ವೀರ ಕರೆಕ್ಟ್. ಮುಡಾರ ಹಚ್ಚಟ್ಟು ಫ್ಲೋರ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ವಿಕ್ರಮ ಕರೆಕ್ಟ್. ನಾವರದಲ್ಲಿ ಭಾಗದ ಸೆಮಿಫೈನಲ್ ಸ್ಪರ್ಧೆ. ವೀರ ಕರೆತ್ತ, ವೀರ ಕರೆತ್ತ, ವೀರ ಕರೆತ್ತ. ಎರ್ಮಾಳ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಒಂಜನ ನಂಬರ್ದಿರಲು ಭಾಗವಹಿಸಣ್ಣ ನಾವಡದಲ್ಲಿ ಭಾಗದ 85 ಜತಿರ್ಲೆಡೆ ಒಕ್ಕಾಡಿಗೊಳಿದ ವೀರ ವಿಕ್ರಮ ಜೋಡುಕರೆ ಕೊಂಬಲ ಕೊಟ್ಟಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಎರ್ಮಾಳ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಒಂಜನೇ ನಂಬರ್ದಿರಲು 11.41, 11.83 ವಿಕ್ರಮ ಕರೆತ್ತ.